ರಾಜ್ಯ ಬಿಜೆಪಿಯ ಬಣ ಬಡಿದಾಟದ ಜ್ವಾಲೆ ಹೊತ್ತಿ ಹುರಿತಾ ಇದೆ. ಒಂದು ರಾಜ್ಯ ಬಿಜೆಪಿಯ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಕೂಡ ಬಿಜೆಪಿ ಮಾಡ್ತು. ಆದ್ರೆ ಯಾವ ರೀತಿಯಾದಂತಹ ಪ್ರಯತ್ನ ಕೂಡ ಸಫಲ ಆಗಲಿಲ್ಲ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ರಾಜ್ಯ ಬಿಜೆಪಿಯ ಬಣ ಬಡಿದಾಟದ ಜ್ವಾಲೆ ಹೊತ್ತಿ ಹುರಿತಾ ಇದೆ. ಇತ್ತ ಬಳ್ಳಾರಿಯ ಕಂಪ್ಲಿಯಲ್ಲಿ ಯತ್ನಾಳ್ ಅಂಡ್ ಟೀಮ್ ರಣಕಹಳೆಯನ್ನ ಕೂಡ ಊದ್ತಾ ಇದೆ. ಹೌದು, ಈ ಒಂದು ರಾಜ್ಯ ಬಿಜೆಪಿಯ ಬಣ ಬಡಿದಾಟ ದಿನದಿಂದ ದಿನಕ್ಕೆ ತಾರಕಕ್ಕೆ ಏರ್ತಾ ಇದೆ. ಈ ಒಂದು ರಾಜ್ಯ ಬಿಜೆಪಿಯ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಕೂಡ ಬಿಜೆಪಿ ಮಾಡ್ತು. ಆದ್ರೆ ಯಾವ ರೀತಿಯಾದಂತಹ ಪ್ರಯತ್ನ ಕೂಡ ಸಫಲ ಆಗ್ಲಿಲ್ಲ. ಸೊ ಹೀಗಾಗಿ ಮೊನ್ನೆ ಅಷ್ಟೇ ರಾಜ್ಯಕ್ಕೆ ಆಗಮಿಸಿದಂತಹ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾದಂತಹ JP Nadda ಅವರ ಜೊತೆ ವಿಜಯೇಂದ್ರ ಅವರು ಮಾತುಕತೆಯನ್ನ ನಡೆಸಿದ್ದಾರೆ. ಅಂದ್ರೆ ಈ ಒಂದು ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕ್ಬೇಕು, ಈ ಒಂದು ಬಣ ಬಡಿದಾಟದಿಂದ ಯಾವ ರೀತಿಯಾಗಿ ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ, ಅದೇ ರೀತಿಯಾಗಿ ಡ್ಯಾಮೇಜ್ ಆಗ್ತಾ ಇದೆ, ಅದೇ ರೀತಿಯಾಗಿ ಪಕ್ಷದ ಸಂಘಟನೆ ಯಾವ ಮಟ್ಟಕ್ಕೆ ಹಿಂದೆ ಉಳಿದಿದೆ ಅನ್ನುವಂತಹ ಪ್ರತಿಯೊಂದು ಮಾಹಿತಿಯನ್ನ ಕೂಡ JP Nadda ಅವ್ರಿಗೆ ವಿಜಯೇಂದ್ರ ಅವರು ಕೊಟ್ಟಿದ್ದಾರಂತೆ. ನಿನ್ನೆ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ರಾಜ್ಯಕ್ಕೆ ಆಗಮಿಸಿದಂತಹ JP Nadda ಅವರ ಜೊತೆ ಕೆಲ ನಾಯಕರು ಕೆಕೆ ಗೆಸ್ಟ್ ಹೌಸ್ ಅಲ್ಲಿ ಸಭೆಯನ್ನ ಮಾಡಿದ್ದಾರೆ. ಅಂದ್ರೆ 1-to-1 ಮಾತುಕತೆಯನ್ನ ನಡೆಸಿ ಎಲ್ಲಾ ನಾಯಕರು ಕೂಡ ಈ ಒಂದು ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಿ ಪಕ್ಷದ ಸಂಘಟನೆ ಸಾಕಷ್ಟು ಹಿಂದೆ ಉಳಿದಿದೆ ಅನ್ನುವಂತಹ ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಶಾಸಕರಾದಂತಹ ಮುನಿರತ್ನ ಅವರು ಕೂಡ ತಮಗೆ ಆದಂತಹ ಪರಿಸ್ಥಿತಿಯನ್ನ ವಿವರವಾಗಿ ಹೇಳ್ಕೊಂಡಿದ್ದಾರಂತೆ. ಅಂದ್ರೆ ವಿನಾಕಾರಣವಾಗಿ ಸಿಟಿ ರವಿ ಅವ್ರನ್ನ ಕಾಂಗ್ರೆಸ್ ಅರೆಸ್ಟ್ ಮಾಡಿಸಿತ್ತು, ಅದೇ ರೀತಿಯಾಗಿ ವಿನಾಕಾರಣವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನನ್ನ ಮೇಲೆ ಕೂಡ ಮೊಟ್ಟೆ ದಾಳಿಯನ್ನ ಮಾಡಿ ಟಾರ್ಗೆಟ್ ಮಾಡಿದ್ರು. ಇದೆಲ್ಲವನ್ನ ಕೂಡ ಅಂದ್ರೆ ಕಾಂಗ್ರೆಸ್ಗೆ ನಾವು ಈ ಒಂದು ಬಣ ಬಡಿದಾಟದ ವಿಚಾರವಾಗಿ ಆಹಾರ ಆಗ್ತಾ ಇದ್ದೇವೆ, ದಯವಿಟ್ಟು ಈ ಒಂದು ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಿ ಅಂತ ಕೂಡ ಮುನಿರತ್ನ ಅವರು ಮನವಿಯನ್ನ ಮಾಡ್ಕೊಂಡಿದ್ದಾರಂತೆ. ಅದೇ ರೀತಿಯಾಗಿ ಇದೆಲ್ಲ ಕೂಡ ಎಲ್ಲಾ ನಾಯಕರು JP Nadda ಅವರನ್ನ ಭೇಟಿಯಾಗೋದಕ್ಕೆ ತುದಿಗಾಲಿನಲ್ಲಿ ನಿನ್ನೆ ನಿಂತಿದ್ರೆ ಇದೆಲ್ಲದರ ಪರಿವೇ ಇಲ್ಲದ ಹಾಗೆ ಯತ್ನಾಳ್ ಟೀಮ್ ಮಾತ್ರ ಎರಡನೇ ಹಂತದ ವಕ್ಫ್ ಹೋರಾಟಕ್ಕೆ ಸಾಕಷ್ಟು ತಯಾರಿಯನ್ನ ನಡೆಸ್ಕೊಳ್ತಾ ಇದ್ರು ನಿನ್ನೆ. ಅದೇ ರೀತಿಯಾಗಿ ಇಂದು ಬಳ್ಳಾರಿಯ ಕಂಪ್ಲಿಯಲ್ಲಿ ಎರಡನೇ ಹಂತದ ವಕ್ಫ್ ಹೋರಾಟವನ್ನ ಶುರು ಮಾಡ್ಕೊಂಡಿದ್ದಾರೆ ಯತ್ನಾಳ್ ಅಂಡ್ ಟೀಮ್. ಅದೇ ರೀತಿಯಾಗಿ ಸೋಮವಾರ ಯತ್ನಾಳ್ ಅಂಡ್ ಟೀಮ್ಗೆ ಹೈಕಮಾಂಡ್ ಬುಲಾವ್ ಕೂಡ ಮಾಡಿರುವಂತದ್ದು. ಅಂದ್ರೆ ಮೊದಲು ಈ ಒಂದು JPC ಅಧ್ಯಕ್ಷರಾದಂತಹ ಜಗದಾಂಬಿಕಾ ಪಾಲ್ ಅವರನ್ನ ಭೇಟಿಯಾಗಿ ಈ ಒಂದು ವಕ್ಫ್ ಹೋರಾಟದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಇದ್ದಾರಂತೆ ಯತ್ನಾಳ್ ಟೀಮ್. ಅದೇ ರೀತಿಯಾಗಿ ಈ ಬಾರಿಯೂ ಕೂಡ JP Nadda ಹಾಗೆ ಅಮಿತ್ ಶಾ ಅವರ ಭೇಟಿಗೆ ಸಮಯಾವಕಾಶವನ್ನ ಕೂಡ ಯತ್ನಾಳ್ ಅಂಡ್ ಟೀಮ್ ಕೇಳಿದ್ದಾರಂತೆ. ಅಂದ್ರೆ ಪ್ರತಿ ಬಾರಿಯೂ ಕೂಡ ಯತ್ನಾಳ್ ಅಂಡ್ ಟೀಮ್ ದೆಹಲಿಗೆ ಹೋದಾಗ ಸಮಯಾವಕಾಶವನ್ನ ಕೇಳ್ತಾನೆ ಇರ್ತಾರೆ ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರ ಭೇಟಿಗೆ. ಆದ್ರೆ ಇದುವರೆಗೂ ಕೂಡ ಯಾರು ಕೂಡ ಸೊಪ್ಪು ಹಾಕಿಲ್ಲ. ಈ ಬಾರಿ ಆದ್ರೂ ಅಂದ್ರೆ ಈಗಾಗ್ಲೇ ವಿಜಯೇಂದ್ರ ಅವರು ಕಳೆದ 3 ದಿನಗಳ ಹಿಂದೆ ಅಷ್ಟೇ ಅಮಿತ್ ಶಾ ಅವರನ್ನ ಕೂಡ ದೆಹಲಿಯಲ್ಲಿ ಭೇಟಿಯಾಗಿ ಈ ಒಂದು ವಕ್ಫ್ ಹೋರಾಟವನ್ನ ನಿಲ್ಲಿಸಿ ಅನ್ನುವಂತಹ ಮನವಿಯನ್ನ ಕೂಡ ಮಾಡ್ಕೊಂಡಿದ್ರು. ಅದೇ ರೀತಿಯಾಗಿ ಈ ಒಂದು ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಿ ಅನ್ನುವಂಥದ್ದು, ಅದೇ ರೀತಿಯಾಗಿ ರಾಜ್ಯದಲ್ಲಿರುವಂತಹ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಎಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿದ್ರು. ಸೊ ಹೀಗಾಗಿ ಅಮಿತ್ ಶಾ ಅವರನ್ನ ಭೇಟಿಯಾಗಿ ನಾವು ಯಾಕೆ ವಕ್ಫ್ ಹೋರಾಟವನ್ನ ಮಾಡ್ತಾ ಇದ್ದೇವೆ, ನಾವು ಯಾಕೆ ವಕ್ಫ್ ಹೋರಾಟದಿಂದ ಹಿಂದೆ ಬರ್ತಾ ಇಲ್ಲ, ಯಾಕಂದ್ರೆ ವಕ್ಫ್ ಹೋರಾಟದಿಂದ ನಾವು ಹಿಂದೆ ಸರಿದ್ರೆ ಪಕ್ಷದ ಸಂಘಟನೆ ವೀಕ್ ಆಗುತ್ತೆ, ಈಗಾಗಲೇ ಘೋಷಿಸಿರುವಂತಹ ಹೋರಾಟವನ್ನ ಮುಂದುವರಿಸ್ಕೊಂಡೋದ್ರೆ ಪಕ್ಷಕ್ಕೂ ಕೂಡ ಒಳ್ಳೆಯದು ಅನ್ನುವಂತಹ ಈ ಒಂದು ವಕ್ಫ್ ಹೋರಾಟದ ಬಗ್ಗೆ ನಿರ್ದಿಷ್ಟ ಮಾಹಿತಿಯನ್ನ ಅಮಿತ್ ಶಾ ಹಾಗೆ JP Nadda ಅವ್ರಿಗೆ ಕೊಡೋದಕ್ಕೆ ಇದೀಗ Yatnal ಟೀಮ್ ಸಜ್ಜಾಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಈಗಾಗಲೇ ವಿಜಯೇಂದ್ರ ಅವರು JP Nadda ಹಾಗೆ ಅಮಿತ್ ಶಾ ಅವರನ್ನ ಭೇಟಿಯಾಗಿ ಈ ಒಂದು ರಾಜಕೀಯ ವಿದ್ಯಮಾನಗಳ ಬಗ್ಗೆ, ಅದೇ ರೀತಿಯಾಗಿ ಬಣ ರಾಜಕೀಯದ ಬಗ್ಗೆ ಎಲ್ಲದರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಏನಾದ್ರೂ Yatnal ಟೀಮ್ಗೆ ಈ ಒಂದು ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕ್ಬೇಕು ಅಂತ ಈಗಾಗಲೇ ವಿಜಯೇಂದ್ರ ಅವರ ಸೈಡ್ ಇರುವಂತಹ ಎಲ್ಲಾ ಮಾಹಿತಿಯನ್ನ ಪಡ್ಕೊಂಡಿರುವಂತಹ ಅಮಿತ್ ಶಾ ಹಾಗೆ JP Nadda ಅವರು Yatnal ಟೀಮ್ ಸೈಡ್ ಮಾಹಿತಿಯನ್ನ ಕೂಡ ಪಡ್ಕೊಳ್ಬೇಕು, ಪಡ್ಕೊಂಡು ಈ ಒಂದು ಬಣ ರಾಜಕೀಯಕ್ಕೆ ಬ್ರೇಕ್ ಹಾಕ್ಬೇಕು ಅಂತ ಕೂಡ ಏನಾದ್ರೂ ಮುಂದಾಗ್ತಾರಾ? ಅದೇ ರೀತಿಯಾಗಿ ಒಂದು ಬಣ ಬಡಿದಾಟಕ್ಕೆ ಈಗ್ಲಾದ್ರೂ ಫುಲ್ ಸ್ಟಾಪ್ ಬೀಳುತ್ತಾ ಅಂತ ಕೂಡ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.